ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ಹೊರಟು ದೇವ. ತಮ್ಮ ಆಗಮನದಿಂದ ನನ್ನ ಪುತ್ರಿಯರ ಯುವ ಮಂಟಪವು ಪವಿತ್ರವಾಯಿತು.
ಅದುವೇ ದಕ್ಷ ಬ್ರಹ್ಮ, ಈ ಮೂರು ಸೂತ್ರವನ್ನು ಮುಂದಿಟ್ಟು ನಿನ್ನ ಸುತೆಗೆ ವಿವಾಹ ಮಾಡು.
ಬ್ರಹ್ಮಚಾರಿ, ನೆರೆದಿರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ. ಅದೊಂದು ಈ ದಕ್ಷ ಬ್ರಹ್ಮನ ಜಮಾತ ಭಾಗ್ಯ.
ಪರಮೇಶ್ವರ ಭಕ್ತಿ ಮುಡಿದಂತೆ ಆರಾಧಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ.
ಸಂತೋಷ ಭರಿತನಾದೇನು ನಿಮ್ಮ ಆಶೀರ್ವಾದ ಬಲದಿಂದ ಹೊರಟು ದೇವ. ಮದುವಣಿಗನನ್ನು ಮಾತನಾಡಿಸಲೇ?
ತಥಾಸ್ತು.
ಸರ್ವೇಶ್ವರನ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು.
ಹೆಸರಾಂತ ಋಷಿಗಳು.
ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ವಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಪ್ರಭುದೇವ?
ಅಭಿಪ್ರಾಯ? ಅವನೇನು ಸರ್ವೇಶ್ವರನೋ ಅಥವಾ ಅವನು ನಿನಗೆ ಜಾಮಾತನೋ ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾದಿ ವೇದಗಳಿಗೆ ಬ್ರಹ್ಮನಾಗಿ, ರಾಜಸಾದಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ.
ರಾಜಸಾದಿ ಅನೇಕ
ಶಾಂತಿಯಿಂದ ನೀನೋಡು ಪ್ರಭುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣಕರ್ತನಾದ ಸಾಮರ್ಥ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದನ್ನು ಒಂದವನ್ನು ನುಕ್ಕೊತ್ತಿ ಕಳೆವಾಗ ನೀನಾದೇ ನನಗೆ ಮೋಸಮತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ಯಾರು ಹಿತೈಷಿಗಳು?
ಆಲೋಚಿಸು ದಕ್ಷದೇವ, ನಾನು ನಿನ್ನ ಹಿತೈಷಿಯಾದೆನು ನಿನ್ನ ಆಲೋಚನೆ ಎಂಬ ಅಂತರಂಗದ ಅರಮನೆಯಲ್ಲಿ. ಆದರೆ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು.
ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಳು ಮಾಡಬೇಕು.
ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನ. ಘನ ಗಂಭೀರದ ಸರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈಜಾಡಲ ನಿನ್ನ ಬಹುಮಂದಿ ಸುಪುತ್ರಿಯರು.
ಆಜ್ಞೆ.
ತಥಾಸ್ತು.
ಎಲೈ ಶಂಕರ, ಬಾ.
ಈ ನನ್ನ ಸುತಿ
ಈ ನನ್ನ ಸುತಿಯಾಚರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ?
ಎನಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ, ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷ.
ಅವಳೇ ನನ್ನ ಕಿರಿಯ ಮಗಳು ಸತಿಯೆಂಬ ಸುರಸುಂದರಿ. ಸಂತೋಷವಾಯ್ತ ಸಾಂಬಶಿವ.
ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ.
ದಕ್ಷ ಬ್ರಹ್ಮ, ಅಮರರ ಲೋಕದ ಜ್ಯೋತಿಯಾದಳ ನಿಮ್ಮ ಸತಿಯೆಂಬ ಮಗಳು. ಇದನ್ನು ಆಲೋಚಿಸಿದ ನೀನೊಬ್ಬನೇ ಭಾಗ್ಯಶಾಲಿಯು.
ಧನ್ಯನಾದೆ ಜನಾರ್ದನ.